ನೋಡಿ ಸರ್, ಇಲ್ಲಿ ಬಂದಿದೆ ಈಗ.
ಹೌದು.
ಇದಕ್ಕೆ ಬಂದಿದ್ದ ವೈರಸ್ಸು ಈ ಚಳ್ಮಲ್ಗೆ ಗಿಡ ಹಾಕೊಂಡಿದ್ದೀನಿ, ಅದಕ್ಕೆ ಅಟ್ಯಾಕ್ ಆಗಿದೆ.
ಹಾ,
ಈಗ ಮೇಲ್ ಬರೋ ಗಿಡ ಸರಿ ಸುಮಾರಾಗಿ ಬರ್ತಿದೆ, ಚೇಂಜ್ ಆಗ್ತಿದೆ.
ಸ್ವಲ್ಪ ಚೇಂಜ್ ಆಗ್ತಾ ಇದೆ.
ಇಲ್ಲಿ ನೋಡಿ ಚೇಂಜ್ ಆಗ್ತಿದೆ.
ಓಕೆ.
ಆ ಥರ 2.5 ವರ್ಷದ ಗಿಡನೂ ಇದೆ ನನ್ನ ಹತ್ರ, 3 ವರ್ಷದ ಗಿಡನೂ ಇದೆ, ಈಗ ಹಾಕಿರೋ ಗಿಡನೂ ಇದೆ, 6 ತಿಂಗಳಾಗಿರೋ ಗಿಡನೂ ಇದೆ.
ಹಾ, ಯಾಕಂದ್ರೆ ತುಂಬಾ ಹೈಟ್ ಹೋಗಿದೆ. ಹಾ, ಇದೆ. ಓಕೆ,
ಸೊ ಆ ಥರ ಈಗ ಇದು ಒಳ್ಳೆ ವೆರೈಟಿ ಅಂತ ನನಗೆ ಗೊತ್ತಾಗ್ತದೆ. ಸೊ ಆ ಹಣ್ಣನ್ನ ಕಲೆಕ್ಟ್ ಮಾಡ್ಕೊಂಡು ಅದ್ರಲ್ಲಿ ಸೀಡ್ ತಗೊಂಡು ಅದನ್ನ ಮನೆ ಹತ್ರ ಒಂದಷ್ಟು ಜಾಗ ಮಾಡ್ಕೊಂಡಿದೀವಿ, ಅಲ್ಲಿ ಹಾಕಿ ಗಿಡ ಬಂದ್ಮೇಲೆ ಆ ಗಿಡನ ತಂದು ಇಲ್ಲಿ ಹಾಕೋತೀವಿ. ಈಗ ಇಲ್ಲಿ ಹಣ್ಣನ್ನ ಹಾರ್ವೆಸ್ಟ್ ಮಾಡಿ ನಾನು ತಗೊಂಡೋಗಿ ಮಾರಾಟ ಮಾಡ್ತೀನಿ. ಇದು ಒಂದೇ ಕಡೆ ಒಂದೇ ಸಾರಿ ಪ್ಲಾಟ್ ಮಾಡಿ ನಾನು papaya ಹಾಕ್ಬಿಟ್ರೆ ಒಂದೇ ಸಾರಿ ಹಾರ್ವೆಸ್ಟ್ ಮಾಡಿ ಕೂಳೆ ಆಗ್ಬಿಡುತ್ತೆ, ಅಂದರೆ ಫಸಲು ಮುಗ್ದೋಗುತ್ತೆ.
ಮುಗಿದೋಗುತ್ತೆ. ಹೌದು.
ಮತ್ತೆ ಹೊಸ ಫಸಲು ಹಾಕಿ ನಾನು ಮೇಂಟೈನ್ ಮಾಡಿ ಅದು ಫಸಲು ಬರೋ ತನಕ ವೆಯ್ಟ್ ಮಾಡೋಕ್ಕಾಗಲ್ಲ ಅಂತೇಳಿ ಇದನ್ನು ಹಂತ ಹಂತವಾಗಿ ಸ್ಟೆಪ್ ಬೈ ಸ್ಟೆಪ್ ಗಿಡಗಳನ್ನು ಹಾಕಿ ಡೆವಲಪ್ ಮಾಡ್ಕೊಂಡಿದ್ದೀನಿ.
ನಮಸ್ಕಾರ ನನ್ನ ವೀಕ್ಷಕರೇ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika badhuku ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾನು ಸಾಕಷ್ಟು papaya ತೋಟಗಳನ್ನ ನೋಡಿದ್ದೀನಿ, ನಾನು ಕೂಡ papaya ಬೆಳೆದೀನಿ. ನಿಜವಾಗ್ಲೂ ಈ ತರ ಪ್ಲಾನಿಂಗ್ ಇಂದ ಮಾಡಿ papaya ಬೆಳೆದಿರುವಂತ ರೈತರು ನಾನಂತೂ ನೋಡೇ ಇಲ್ಲ. ನೀವು ನೋಡ್ಬೋದು ನೋಡಿ, ಸಣ್ಣ ಗಿಡನೂ ಇದೆ, ದೊಡ್ಡ ಗಿಡನೂ ಇದೆ, ಪ್ರತಿಯೊಂದು ಇದೆ. ಬನ್ನಿ ಆ ರೈತರನ್ನ ಪರಿಚಯ ಮಾಡಿಸ್ತೀನಿ, ಯಾವ ತರ ಮಾಡಿದ್ದಾರೆ ಅಂತ ಪ್ರತಿಯೊಂದು ನೋಡೋಣ. ಸರ್ ನಮಸ್ತೆ, ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ಸರ್ ನಮಸ್ಕಾರ. ಸರ್ ನಮಸ್ಕಾರ, ನನ್ನ ಹೆಸರು ಯೋಗೇಶ್ ಅಂತ, ಒಮ್ಮರಗಳ್ಳಿ ಗ್ರಾಮ, HD ಕೋಟೆ ತಾಲೂಕು, mysore ಜಿಲ್ಲೆ. ಕಳೆದ 7-8 ವರ್ಷಗಳಿಂದ ನಾನು ಸಾವಯವ ಕೃಷಿ ಮಾಡ್ತಾ ಇದ್ದೀನಿ. ಪರಂಗಿ ಬಂದು ನಮ್ಮ ತಂದೆಯವರು ಒಂದು 4-5 ಗಿಡ ಬಿತ್ತನೆನ ನಾಟಿ ವೆರೈಟಿನ ತಂದು ಹಾಕೊಂಡು ಪೋಷಣೆ ಮಾಡಿದರು. ಸೊ ಅದನ್ನು ಬಿತ್ತನೆ ಬೀಜಗಳನ್ನು ಬಳಸ್ಕೊಂಡು ಗಿಡಗಳನ್ನು ಮಾಡಿಕೊಂಡು ತೋಟದ ತುಂಬ papaya ಗಿಡಗಳನ್ನು ಹರಡಿದ್ದೀನಿ. ಸೊ ತೋಟದ ತುಂಬ papaya ಗಿಡಗಳನ್ನು ಹರಡಿದ್ದೀನಿ.
ತೋಟದ ತುಂಬಾ.
ಅದು ಒಂದೊಂದು ಒಂದೊಂದು ಥರ ವೆರೈಟಿಯಾಗಿ ಇದ್ದಾವೆ.
ಓಕೆ.
ಒಂದು ತುಂಬ ದಪ್ಪ ಸೈಜ್ ಬರುತ್ತೆ, ಒಂದು ಸಣ್ಣ ಸೈಜ್ ಬರುತ್ತೆ. ಸೊ ಒಂದು ಕ್ಯಾರೆಟ್ ಕಲರು, ಒಂದು ತುಂಬ ಕೆಂಪು ಕಲರು, ಈ ಥರ ಬೇರೆ ಬೇರೆ ವೆರೈಟಿ ತುಂಬ ಪಪ್ಪಾಯಗಳಿದೆ.
ಹಾ
ಸೊ ಅದನ್ನು ಆದಷ್ಟು ಮುಂಚೆ ಎಲ್ಲ ಜಾಮ್ ಮಾಡಿ ಮಾರಾಟ ಮಾಡ್ತಿದ್ವಿ. ಈಗ ಪ್ರತಿ ವಾರ ಸಂತೆನಲ್ಲಿ ತಗೊಂಡೋಗಿ ಮಾರಾಟ ಮಾಡ್ತೀವಿ.
ಸರ್, ಪಪಾಯದಲ್ಲೂ ಬಿಟ್ಟಿಲ್ಲ ನೀವು ಮೌಲ್ಯವರ್ಧನೆ ಮಾಡೋದು.
ಹೌದು ಸರ್, ಖಂಡಿತ ಜಾಮ್ ಮಾಡಿದ್ವಿ. ಈಗ ರೀಸೆಂಟಾಗಿ ಈಗ 3 ವಾರದ ಹಿಂದೆ ಮಾಡಿದ್ವಿ.
ಹಾ,
ಅದು ರೆಸ್ಪಾನ್ಸ್ ಹೇಗೆ ಬರುತ್ತೆ ನೋಡೋಣ ಅಂತ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ.
ಓಕೆ,
ಅದಕ್ಕೋಸ್ಕರ ಈಗ ಪಪ್ಪಾಯನ ನಾನು ಆದಷ್ಟು ವಾರ ವಾರ ಸಂತೆಗೆ ಆಗೋ ಥರ ಈಗ ಇಲ್ಲಿ ಹಣ್ಣನ್ನ ಹಾರ್ವೆಸ್ಟ್ ಮಾಡಿ ನಾನು ತಗೊಂಡೋಗಿ ಮಾರಾಟ ಮಾಡ್ತೀನಿ. ಇದು ಒಂದೇ ಕಡೆ ಒಂದೇ ಸಾರಿ ಪ್ಲಾಟ್ ಮಾಡಿ ನಾನು papaya ಹಾಕ್ಬಿಟ್ರೆ ಒಂದೇ ಸಾರಿ ಹಾರ್ವೆಸ್ಟ್ ಮಾಡಿ ಕೂಳೆ ಆಗ್ಬಿಡುತ್ತೆ, ಅಂದರೆ ಫಸಲು ಮುಗ್ದೋಗುತ್ತೆ.
ಮುಗಿದೋಗುತ್ತೆ. ಹೌದು.
ಮತ್ತೆ ಹೊಸ ಫಸಲು ಹಾಕಿ ನಾನು ಮೇಂಟೈನ್ ಮಾಡಿ ಅದು ಫಸಲು ಬರೋ ತನಕ ವೆಯ್ಟ್ ಮಾಡೋಕ್ಕಾಗಲ್ಲ ಅಂತೇಳಿ ಇದನ್ನು ಹಂತ ಹಂತವಾಗಿ ಸ್ಟೆಪ್ ಬೈ ಸ್ಟೆಪ್ ಗಿಡಗಳನ್ನು ಹಾಕಿ ಡೆವಲಪ್ ಮಾಡ್ಕೊಂಡಿದ್ದೀನಿ.
ಅಂದ್ರೆ ಹಂತ ಹಂತವಾಗಿ ಅಂದ್ರೆ ಸರ್, ಫಾರ್ ಎಕ್ಸಾಂಪಲ್ ಇವಾಗ ಈ ಪಪಾಯಾಗ ಆಯುಷ್ ಇರೋದೆ ನೀವು ನಾಟಿ ಅಂದ್ರೆ ಒಂದ್ 3 ವರ್ಷ ಇರ್ಬೋದು ಸರ್ ಮ್ಯಾಕ್ಸಿಮಮ್.
ಹಾಂ ಹೌದು ಸರ್, ಖಂಡಿತ
ಅಂದ್ರೆ ನನ್ನ ಪ್ರಕಾರ ಇದೊಂದು 2.5 ವರ್ಷದ ಗಿಡ ಅನ್ಸುತ್ತೆ.
ಹೌದು ಸರ್.
ಹಾ, ವರ್ಷದ ಗಿಡ.
2-2.5 ವರ್ಷದ ಗಿಡ ಇದು.
ಹಾ, ಯಾಕಂದ್ರೆ ತುಂಬಾ ಹೈಟ್ ಹೋಗಿದೆ.
2.5 ವರ್ಷದ ಗಿಡನೂ ಇದೆ ನನ್ನ ಹತ್ರ, 3 ವರ್ಷದ ಗಿಡನೂ ಇದೆ, ಈಗ ಹಾಕಿರೋ ಗಿಡನೂ ಇದೆ, 6 ತಿಂಗಳಾಗಿರೋ ಗಿಡನೂ ಇದೆ.
ಹಾ, ಇದೆ. ಓಕೆ.
ಸೊ ಆ ಥರ ಈಗ ಇದು ಒಳ್ಳೆ ವೆರೈಟಿ ಅಂತ ನನಗೆ ಗೊತ್ತಾಗ್ತದೆ. ಸೊ ಆ ಹಣ್ಣನ್ನ ಕಲೆಕ್ಟ್ ಮಾಡ್ಕೊಂಡು ಅದ್ರಲ್ಲಿ ಸೀಡ್ ತಗೊಂಡು ಅದನ್ನ ಮನೆ ಹತ್ರ ಒಂದಷ್ಟು ಜಾಗ ಮಾಡ್ಕೊಂಡಿದೀವಿ. ಅಲ್ಲಿ ಹಾಕಿ ಗಿಡ ಬಂದ್ಮೇಲೆ ಆ ಗಿಡನ ತಂದು ಇಲ್ಲಿ ಹಾಕೋತೀವಿ. ಅದನ್ನು ತುಂಬಾ ಎಲ್ಲನೂ ಹಾಕಲ್ಲ, ಒಂದಷ್ಟನ್ನ ಕೊಟ್ಬಿಟ್ಟು ಇಲ್ಲಿಗೆ ಎಷ್ಟು ಬೇಕೋ ಅಷ್ಟು ಗಿಡಗಳನ್ನ ಹಾಕೋತೀನಿ. ಸೊ ಅದಾದ್ಮೇಲೆ ಇನ್ನೊಂದು ಇದು ಹಾಕಿ ಒಂದು 15-20 ದಿನ ಆಗೋ ಅಷ್ಟರಲ್ಲಿ ಇನ್ನೊಂದು ಯಾವ್ದಾದ್ರು ಒಂದು ಹಣ್ಣನ್ನ ಕಲೆಕ್ಟ್ ಮಾಡಿ ಇನ್ನೊಂದು ಒಂದು 4-5 ಗಿಡಗಳನ್ನ ಖಂಡಿತವಾಗಿ ಡೆವಲಪ್ ಮಾಡ್ಕೊಂಡು ಹಾಕೊಂಡಿರ್ತೀನಿ.
ಹಾಕೊಂಡಿರ್ತೀರ.
ಆ ಥರ ನಾನು ಸರಿ ಸುಮಾರು ಈಗ ಒಂದು 3 ವರ್ಷಗಳ ಕಾಲದಿಂದ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದೀನಿ.
ಓ
ಸೊ ಹಂಗಾಗಿ ನಮ್ಮ ಸ್ಟೆಪ್ ಬೈ ಸ್ಟೆಪ್ಪು papaya ಗಿಡಗಳಿದೆ, step by step ಇದೆ.
ಹಾಂ ಹಾಂ, step by step
ಸೊ ಅದರಲ್ಲಿ ಎಷ್ಟಾಯ್ತು ಅಷ್ಟು ಹಣ್ಣನ್ನ ಮಾರಾಟ ಮಾಡ್ತೀನಿ ನಮ್ಮ ಸಕ್ಕ ಸೊಪ್ಪು ಸಂತೆನಲ್ಲಿ. ಮಿಕ್ಕಿದ್ದನ್ನು ಜಾಮ್ ಮಾಡಿ ಮಾರಾಟ ಮಾಡುವಂಥ ಸಿಚುವೇಶನ್ ಮಾರಾಟ ಮಾಡ್ತೀನಿ.
ಜಾಮ್ ಆಗಿ ಮಾರಾಟ ಮಾಡ್ತಾರೆ. ಸರ್, ಇದು ನಿಮ್ಮದು ಒಂದು 2.5 ವರ್ಷದ ಗಿಡ.
2.5 ವರ್ಷದ ಗಿಡ ಸರ್ ಇದು.
ಓಕೆ, ಇದಕ್ಕಿಂತ ಇನ್ನು ಕಮ್ಮಿ ವಯಸ್ಸಿನ ಗಿಡ ಎಲ್ಲಿದೆ ಸರ್?
ಈಗ ಇಲ್ಲೊಂದು ಇದೆ ನೋಡಿ ಸರ್, ಈಗ ಹಾಕಿದೀವಿ ಇದು ಇದೀಗ ಹಾಕಿದೀವಿ.
ಓ ಓಕೆ, ಇದೆಷ್ಟು ವರ್ಷದ ಸರ್?
ಇದು 1 ವರ್ಷದ ಗಿಡ. ಇದೊಂದು 8ರಿಂದ ಒಂದು 10 ತಿಂಗಳ ಗಿಡ ಸರ್ ಇದು. 10 ತಿಂಗಳು.
8ರಿಂದ 10 ತಿಂಗಳ ಗಿಡ.
ಇದು ತುಂಬಾ ಹಳೆ ಗಿಡ.
ಓಹ್, ಪೂರ್ತಿ ಮೇಲಕ್ಕೆ ಹೋಗ್ಬಿಟ್ಟಿದೆ ಸರ್, ತೆಂಗಿನ ಮರದ ಥರ.
ಹ್ಞೂ ಸರ್, ಹೌದು
ಅದ್ ಹೆಂಗ್ ಕೇಳ್ತೀರಾ ಸರ್ ನೀವು ಅಷ್ಟು ಹೈಟ್ ಹೋದ್ಮೇಲೆ?
ಸರ್. ಜಲ್ಲೆ ಮಡಿಕೊಂಡಿದ್ದೀನಿ.
ಹಾಂ
ಜಲ್ಲೆದಲ್ಲಿ ಕೆಳಗಡೆಯಿಂದ ಸ್ವಲ್ಪ ಪುಷ್ ಮಾಡಿದ್ರೆ ಕಟ್ ಆಗ್ತದೆ, ಕ್ಯಾಚ್ ಹಿಡ್ಕೋತೀನಿ, ಕ್ಯಾಚ್ ಹಿಡ್ಕೊಂಡು ಬರ್ತದೆ.
ಹಾಂ, ಸಖತ್ ಸರ್, ಮಲ್ಟಿ ಟಾಸ್ಕಿಂಗ್. ಹಾಂ
ಇದು ಅದಕ್ಕಿಂತ ಸ್ವಲ್ಪ ಚಿಕ್ಕ ವಯಸ್ಸಿನ ಗಿಡ.
ಹೌದು.
ಸೊ ನೋಡಿ ಸರ್, ಇಲ್ಲೇ ನೋಡಿ ಸರ್, 1 2 3 4 ಈ ಥರ.
ಓ, 1 2 3 ಅಂತ ಕರೆಕ್ಟಾಗಿದೆ ವಯಸ್ಸು.
ಹೌದು
ಚಿಕ್ಕದ್ರಿಂದ ದೊಡ್ಡದು ವಯಸ್ಸು ಎತ್ಕೊಂಡು ಹೋಗ್ಬಿಟ್ಟಿದೆ.
ಹೌದು ಸರ್, ಆ ಥರ ಇದೆ. ಅದಾದ್ಮೇಲೆ ಈಗ ಹಾಕಿರೋ ಗಿಡಗಳದು.
ಓಕೆ,
ಅದರಲ್ಲೂ ನೋಡಿ ಸರ್, ಒಂದು ಫಸ್ಟ್ ಹಾಕಿದ್ದೀನಿ, ಅದೊಂದು 15 ದಿನ ಬಿಟ್ಕೊಂಡು ಆ ಗಿಡ ಹಾಕಿದ್ದೀನಿ.
ಅಲ್ಲಿ ಹಿಂದೆಗಡೆ ಇನ್ನೊಂದು.
ಹೌದು ಸರ್,
ಹಾಂ ಸರ್, ನೀವು ಇದಕ್ಕೆ ವೈರಸ್ ಅಂತ ಏನೋ ಸಮಸ್ಯೆ, ಯಾಕೆ ನಮ್ಮ ಸಾವಯವದಲ್ಲಿ ಬಂದೇ ಬರುತ್ತೆ.
ಬರುತ್ತೆ ಸರ್ ಖಂಡಿತ. ಇಲ್ಲಿ ನೋಡಿ ಸರ್, ಇಲ್ಲಿ ಬಂದಿದೆ ಈಗ.
ಹೌದು.
ಇದಕ್ಕೆ ಬಂದಿದ್ದ ವೈರಸ್ಸು ಈ ಚಳ್ಮಲ್ಗೆ ಗಿಡ ಹಾಕೊಂಡಿದ್ದೀನಿ, ಅದಕ್ಕೆ ಅಟ್ಯಾಕ್ ಆಗಿದೆ.
ಹಾಂ,
ಈಗ ಮೇಲ್ ಬರೋ ಗಿಡ ಸರಿ ಸುಮಾರಾಗಿ ಬರ್ತಿದೆ, ಚೇಂಜ್ ಆಗ್ತಿದೆ.
ಸ್ವಲ್ಪ ಚೇಂಜ್ ಆಗ್ತಾ ಇದೆ.
ಇಲ್ಲಿ ನೋಡಿ ಚೇಂಜ್ ಆಗ್ತಿದೆ ಆ ಥರ.
ಓಕೆ, ಹಾಂ ಹಾಂ.
ಆ ಗಿಡ ತುಂಬ ಹೆಲ್ದಿಯಾಗಿದೆ
ಬಟ್ ಇದು ನಿಮ್ಗೆ ಹಾಕಿದ ಎಫೆಕ್ಟ್ ಆಯ್ತಾ ಸರ್ ತುಂಬ?
ಸರ್. ಪರವಾಗಿಲ್ಲ ಸರ್, ಒಂದು ಮಟ್ಟಕ್ಕೆ ತುಂಬ ಕೆಲಸ ಮಾಡಿದೆ ಚಳ್ಮಲ್ಗೆ.
ಹಾಂ ಹಾಂ,
ಪ್ರತಿ ಗಿಡ ಹಾಕ್ಬೇಕಾದ್ರೂ ನಾನು ಬೇರೆ ಇನ್ನೊಂದು ಗಿಡ ಹಾಕ್ಬಿಟ್ಟು ಹಾಕ್ತೀನಿ ಸರ್. ಅದು ಯಾವುದಾದ್ರೂ ಒಂದು ಗಿಡ ಹಾಕಿ ಹಾಕ್ತೀನಿ.
ಹಾಕ್ತೀರಾ?
ಸೊ ಅದರಲ್ಲಿ ಪ್ಲಸ್ಸು ನಮಗೆ.
ಹಾಂ ಹಾಂ. ಸೊ ಇದು ಇನ್ನೊಂದು ಅದಕ್ಕಿಂತ ಚಿಕ್ಕ
ಹಾಂ ಸರ್, ಚಿಕ್ಕ ವಯಸ್ಸಿಂದು.
ವಯಸ್ಸಿನ ಗಿಡ. ಓ ಓಕೆ, ಈ ಥರ ಹಾಕೊಂಡು ಹೋಗ್ತಾನೇ ಇದ್ದೀರಾ.
ಹೌದು ಸರ್, ಹಾಕ್ತಾನೆ ಇರ್ತೀನಿ ಸರ್. ಅದು ಜಾಗ ನೋಡ್ಕೊಂಡು ಖಂಡಿತ ಇದೆ ಸರ್, ಖಂಡಿತ ಇದೆ.
ಇನ್ನು ಇದಕ್ಕಿಂತ ಚಿಕ್ಕ ವಯಸ್ಸಿನ ಗಿಡ ಇದೆ ಸರ್ ನಿಮ್ಮಲ್ಲಿ? ಚಿಕ್ಕದು. ಹಾಂ.
ಹೌದು ಸರ್,
ಸೊ ಇದ್ರ ಪಕ್ಕದಲ್ಲಿ ಯಾವಾಗಲೂ ಈ ಥರ ಒಂದು ಚೆಂಡು ಮಲ್ಲಿಗೆ ಗಿಡ ಹಾಕಿರ್ತೀರಾ.
ಚೆಲ್ಮಲ್ಗೆ ಹಾಕಿರ್ತೀವಿ ಸರ್. ಹೌದು. ಇಲ್ಲೂ ನೋಡಿ ಸರ್, ಆ ಕಡೆ ಒಂದು ಬ್ಯಾಚ್ ಸ್ಟೆಪ್ ದೊಡ್ಡದಿದೆ, ಅದಾದ್ಮೇಲೆ ಇದೊಂದು ಬ್ಯಾಚು.
ಹೌದು. ಓ ಹೌದು, ಅದು ದೊಡ್ಡದು, ಇದಕ್ಕಿಂತ ಒಂದು ಸ್ವಲ್ಪ ದೊಡ್ಡದು.
So batch by batch. ಹೌದು, ಅದು ಆಲ್ರೆಡಿ ಅದಕ್ಕಿಂತ ಲಾಸ್ಟ್ ಲೈನಲ್ಲಿ ಇರೋದು ಫಸ್ಲು ಸ್ಟಾರ್ಟ್ ಆಗಿದೆ.
ಹಾಂ.
ಫಸ್ಲು ಸ್ಟಾರ್ಟ್ ಆಗಿದೆ ನೋಡಿ, ಇಲ್ಲಿದೆ, ಅಲ್ಲಿದೆ.
ಓ, ಇಲ್ಲೂ ಒಂದಷ್ಟು ಫಸಲು ಸ್ಟಾರ್ಟ್ ಆಗಿದೆ.
ಹೌದು,
ಹಾಂ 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 ಹಾಂ.
ಇದಕ್ಕಿಂತ ಚಿಕ್ಕ ಗಿಡನೂ ಇದೆ ಸರ್.
ಇನ್ನೂ ಚಿಕ್ಕದು ಎಲ್ಲಿದೆ ಸರ್?
ಹೌದು ಸರ್, ಈಗ ಹಾಕಿರೋದು ಇದೆ. ಖಂಡಿತ ಬನ್ನಿ ಸರ್, ಹೌದು ಇಲ್ಲಿ ಹಾಕೊಂಡಿದ್ದೀವಿ ನೋಡಿ ಸರ್ ಈಗ.
ಓ ಸರ್, ನಿರಂತರ papaya.
ಹೌದು ಸರ್, ಹೌದು ಸರ್, ಇಲ್ಲೊಂದಿದೆ ನೋಡಿ ಸರ್.
ಹೌದು. ಓ ಸರ್, ಇದು ಇನ್ನೂ ಚಿಕ್ಕದು.
ಇದೊಂದು ಬ್ಯಾಚ್, ಇದೊಂದು ಬ್ಯಾಚ್ ಸರ್ ಇದು.
ಹಾಂ. ಇದು ನೆಕ್ಸ್ಟ್ಗೆ ಇನ್ನೊಂದು ಬ್ಯಾಚು ಸರ್.
ಹೌದು ಸರ್,
ಅಂದ್ರೆ ನಿಮ್ಮ ತೋಟದಲ್ಲಿ ನೀವು ಸದಾ ಕಾಲ ಏನಾದ್ರು ಒಂದು ನಾಟಿ ಮಾಡ್ತಾನೆ ಇರ್ತೀರಾ ಸರ್.
ಖಂಡಿತ ಸರ್, ಖಂಡಿತ
ಏನ್ ರೀಸನ್ಗೆ ಸರ್ ಈ ಥರ?
ಒಂದು ಯಾವ್ದಾದ್ರು ಒಂದು ಬೆಳೆ ಇರಬೇಕು, ಖಾಲಿ ಬಿಡಬಾರ್ದು ಭೂಮಿ, ನಮಗೆ ಆದಾಯದ ಮೂಲನೂ ಆಗ್ಬೇಕಲ್ಲ.
ಮೂಲನೂ ಆಗ್ಬೇಕು.
ಹೌದು
ಹೌದು, ಈಗ ನೀವ್ ಹೇಳ್ದಂಗೆ ಈಗ ಅದು ಮುಗೀತು ಅಂದ್ಕೊಳ್ಳಿ, ಅಲ್ಲಿರೋ papaya, ನೆಕ್ಸ್ಟ್ ಇವೆಲ್ಲ ಸ್ಟಾರ್ಟ್ ಆಗುತ್ತೆ.
ಹೌದು, ಹಾಂ ಹೌದು ಸರ್. ಅದು ಲೈನ್ ಮಾಡಿ ಹಾಕಿದ್ರು ಪ್ರಾಬ್ಲಮ್, ಗಿಡ ಗಿಡನೇ ಹಾಕ್ಬಿಡ್ತೀವಿ ಸರ್ ಆ ಥರ.
ಒಳ್ಳೆ ಐಡಿಯಾ ಸರ್ ಇದು. ಹಾ,
ಈಗ ಒಂದು ಗಿಡ ಅಲ್ಲಿ ಫಸಲು ಬಿಟ್ಟಿದೆ, ಅದು ಹೋಗ್ತದೆ, ಅದು ಹೋದ್ಮೇಲೆ ಇದು ಸ್ಟಾರ್ಟ್ ಆಗೋಷ್ಟ್ರಲ್ಲಿ ಅಲ್ಲಿ ಇನ್ನೊಂದು ಬೇರೆ ಗಿಡನಾರ ಹಾಕ್ಬಿಡ್ಬೋದಲ್ಲ, ಹಾಕ್ಬಿಡ್ತೀವಿ, ಬತ್ ಸಿಗುತ್ತೆ.
ಹಾಕ್ಬಿಡ್ತೀರಾ. ಓಕೆ. ಹ್ಮ್,
ಈಗ ಒಟ್ಟಿಗೆ ಹಾಕ್ಬಿಟ್ರೆ ಏನಾಗುತ್ತೆ ಅಂದರೆ ಒಂದೇ ಸರಿ ಪರಂಗಿ ಹಣ್ಣು ಬಂದ್ಬಿಡುತ್ತೆ.
ಹೌದು.
ಈಗ ಸರಿ ಸುಮಾರು ಒಂದು ಅರ್ಧ ಎಕರೆಗೆ ಹಾಕ್ತೆ ಅನ್ಕೊಳ್ಳಿ, ಒಟ್ಟಿಗೆ ಎಲ್ಲ ಒಂದೇ ಸರಿ ಬಂದ್ಬಿಡುತ್ತೆ.
ಹ್ಮ್.
ಆಗ ನಾನು ಮಾರಾಟ ಮಾಡೋಕ್ಕೆ ಕಷ್ಟ ಆಗುತ್ತೆ ಸರ್. ಆಗ ಮಧ್ಯವರ್ತಿ ಹುಡುಕ್ಬೇಕು, ಅವ್ನು ಹೇಳಿದ ರೇಟು ಕೊಡಬೇಕು, ಆ ಥರ ಪ್ರಾಬ್ಲಮ್ ಆಗುತ್ತೆ. ಸೊ ಅದಲ್ದೆಲೆ ನಾನು ಮಗು ಥರ ಗಿಡನ ತುಂಬ ಪೋಷಣೆ ಮಾಡಿ ಅದರಲ್ಲಿ ಬೀಜ ಕಲೆಕ್ಟ್ ಮಾಡಿ, ಒಳ್ಳೆ ಬೀಜನ ಕಲೆಕ್ಟ್ ಮಾಡಿಕೊಂಡು ಗಿಡ ಮಾಡಿಕೊಂಡು ಗಿಡ ತಂದು ಅದಕ್ಕೆ ಯಾವುದೇ ರೀತಿ ಕೆಮಿಕಲ್ ಉಣಿಸ್ದೇ ನಾನು ಗಿಡ ಬೆಳೆದು ಅದರಲ್ಲಿ ಫಸಲು ತೆಗ್ದಿರ್ತೀನಿ. ಅದನ್ನು ನಾನು ಅವ್ನು ಯಾವುದೋ ರೇಟ್ ಕೇಳಿದಾಗ ಕೊಡೋ ಅಂತ ಪ್ರಭೇದ ಬರಬಾರ್ದು ಅನ್ನೋ ಕಾರಣಕ್ಕೆ ನಾನು ಸ್ಟೆಪ್ ಬೈ ಸ್ಟೆಪ್ಪನ್ನು ಹಾಕೊಂಡಿದ್ದೀನಿ. ಜೊತೆಗೆ ನಮ್ಮ ಸಾವಯವ ವಸ್ತುಗಳು ಬೇಕು ಅಂತ ಹುಡಿಕೊಂಡು ಬಂದು ತಿನ್ನೋ ಅಂಥವ್ರು, ಮತ್ತು ನನ್ನ ಕೈಲಿ ಎಷ್ಟು ಮಾರಾಟ ಮಾಡೋಕ್ಕಾಗ್ತದೆ ಅನ್ನೋ ಒಂದು ಕೆಪಾಸಿಟಿ ಮೇಲೆ ನಾನು ಕೃಷಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಸರ್.
ಓ, ಅಂದ್ರೆ ಸರ್ ನಿಮಗೆ ಒಂದು ವಾರಕ್ಕೆ ಎಷ್ಟು ಮಾರಕ್ಕಾಗತ್ತೋ ಅಷ್ಟೇ ನಿಮಗೆ ಬರಂಗೆ
ಅಷ್ಟು ಬರಂಗೆ ನಾನು ಮಾಡ್ಕೋತೀನಿ. ಪ್ರತಿದಿನ ಗಿಡ ಹಾಕ್ತೀನಿ, ಪ್ರತಿ ವಾರನೂ ಹಾರ್ವೆಸ್ಟ್ ಮಾಡ್ತೀನಿ, ನೆಕ್ಸ್ಟ್ ವಾರಕ್ಕೂ ಹಾರ್ವೆಸ್ಟ್ ಇರಬೇಕು, ಆ ಥರ ನಾನು ಪ್ರೀ ಪ್ಲ್ಯಾನ್ ಮಾಡ್ಕೊಂಡು ಗಿಡಗಳಾಕ್ತೀನಿ. ಒಂದೇ ಸರಿ ಬಲ್ಕಾಗಿ ಯಾರಿಗೂ ಕೊಡೋಕ್ಕಾಗಲ್ಲ ಸರ್.
ಕೊಡಕ್ಕಾಗಲ್ಲ.
ಸೊ ಅದನ್ನ ಬೆಳೆಯಲ್ಲ, ಅದಕ್ಕೋಸ್ಕರ ನಾನು ಸ್ಟೆಪ್ ಬೈ ಸ್ಟೆಪ್ಪನೇ ಪ್ರತಿ ಗಿಡ ಹಾಕೊಂಡಿರೋದು.
ಓ, ನಿಜವಾಗ್ಲೂ ಸರ್ ಈ ಒಳ್ಳೆ ಈ ಜಾಣತನ ಪ್ರತಿಯೊಬ್ಬರು ರೈತರಿಗೂ ಬರ್ಬೇಕು ಸರ್.
ಹೌದು ಸರ್,
ನೀವ್ ಹೇಳ್ದಂಗೆ ಖಂಡಿತ ಸರ್, ಕಷ್ಟ ಬಿದ್ದು ನಾವು ಬೆಳೆದಿರ್ತೀವಿ, ತಗೊಂಡೋಗಿ ಯಾರೋ ಒಬ್ಬ ಮಧ್ಯವರ್ತಿ ಕೊಡ್ತೀವಿ.
ಹೌದು ಸರ್, ಹೌದು.
ಈಗ ಅವನಂತೂ 8 ರೂಪಾಯಿ 10 ರೂಪಾಯಿ ಕೇಳ್ತಾನೆ ಸರ್.
4 ರೂಪಾಯಿಗೆ ತಗೊಂಡಿದ್ದಾರೆ ಸರ್ papaya.
ಯಪ್ಪ, ಹಾ, ನಿಜ ಅಲ್ಲ?
ಅಂದರೆ ಇವ್ರಿಗೂ ಅದು ಬಲ್ಕಾಗಿ ಈಗ ಹೆಚ್ಚಿಗೆ ಬರಲಿ, ರೇಟು ಕಡಿಮೆ ಆಗ್ತದೆ, 4 ರೂಪಾಯಿಗೆ ಹೋದ್ರೆ 4 ಹಣ್ಣು ಬಂದ್ಬಿಟ್ರೆ ಕಷ್ಟ ಆಗ್ತದೆ ಅಂತೇಳಿ ಫಲ ಜಾಸ್ತಿ ಬರಬೇಕು ಅಂತ ಕೆಮಿಕಲ್ಸ್ ಜಾಸ್ತಿ ಹಾಕ್ತಾರೆ, ಫರ್ಟಿಲೈಸರ್ಸ್ ಜಾಸ್ತಿ ಹಾಕ್ತಾರೆ.
ಹಾ ಹಾ, ಏಯಪ್ಪ, ಹಾ,
ಸೊ ಅದು 4 ರೂಪಾಯಿಗೆ ಹೋದ್ರೆ ಇವ್ರಿಗೆ ಗಿಟ್ಬೇಕಲ್ಲ. ಸೊ ಆ ಕಾನ್ಸೆಪ್ಟ್ ಮೇಲೆ ಫಸಲು ಜಾಸ್ತಿ ಬರಲಿ ಅನ್ನೋ ಒಂದು ಆಸೆ ಮೇಲೇನು ಕೆಮಿಕಲ್ ಬಳಸ್ಬಿಡೋದು.
ಹೌದು, ಕೆಮಿಕಲ್ ಬಳಸ್ತಾರೆ. ಹೌದು ಹೌದು.
ಹೌದು,
ಬಟ್ ದಳ್ಳಾಳಿಗೆ ಏನ್ ಗೊತ್ತಿದೆ ಸರ್, ನಾವ್ ಇಷ್ಟೆಲ್ಲ ಕಷ್ಟ ಬಿದ್ದಿದೀವಿ ಅಂತ.
ಹಾಂ, ಗೊತ್ತು.
ಅದೊಂದು ನಿಜವಾಗ್ಲೂ ಒಳ್ಳೆ ಥಾಟ್ ಹೇಳಿದ್ರಿ ಸರ್ ನೀವು.
ಹೌದು ಸರ್, ಹೌದು.
ಹಾ, Super sir. ನೋಡಿದ್ರಲ್ಲ ವೀಕ್ಷಕರ, ಈ ರೈತರ ಜಾಣತನ. ಓಕೆ, ಅವ್ರ ತಾಕತ್ ಎಷ್ಟಿದೆ ಅಷ್ಟೇ ಮಾರ್ತೀನಿ ಸರ್ ನಾನು, ಒಬ್ಬ ದಳ್ಳಾಳಿಗೂ ಕೊಡಲ್ಲ ಅಂತ ಹೇಳ್ತಾರೆ. ನೋಡಿ, ನೀವು ಕೂಡ ಇದೇ ತರ ಒಂದಷ್ಟು ನಿಮ್ಮ ಜಾಣತನದಿಂದ ಈ ತರ ಹಂತ ಹಂತವಾಗಿ ಬರೋ ತರ, ಮತ್ತೆ ನಿಮ್ ಕೈಲಿ ಎಷ್ಟು ಖುದ್ದಾಗಿ ನಿಂತು ಮಾರಕ್ಕಾಗತ್ತೆ ಅಷ್ಟು ನಷ್ಟ ಬೆಳೀರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಇದೇ ತರ ಇನ್ನೂ ಒಂದಷ್ಟು ಸ್ವಾರಸ್ಯಕರವಾದಂತ ವಿಚಾರಗಳು ಇವ್ರ ತೋಟದಲ್ಲಿದೆ, ಅದನ್ನ ಮುಂದಿನ ಸಂಚಿಕೆಯಲ್ಲಿ ನೋಡೋಣ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika badhuku ಚಾನಲ್ ಹೃದಯಪೂರ್ವಕ ವಂದನೆಗಳು, ಧನ್ಯವಾದಗಳು, ಶುಭ ದಿನ.